ಹಂತ ಹಂತವಾಗಿ 25 ದಿನಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಬಂದ್ವಿ. 25 ದಿನಗಳ ನಂತರ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು 50-50 ಅನುಪಾತದಲ್ಲಿ ಇವತ್ತು 4 ರೂಪಾಯಿಗಳು 1 ಕೆಜಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಆದರೆ ನಾವು ಯಾವುದೇ ಒಂದು ಸರ್ಕಾರದಿಂದ ಇಂತಹ ಒಂದು ದುಸ್ಥಿತಿ ಪರಿಸ್ಥಿತಿಯಲ್ಲಿ ಒಂದು ಬೆಂಬಲ ಬೆಲೆಯನ್ನು ಪಡಿಬೇಕಾಗಿ ಅಥವಾ ಯಾವುದೇ ಒಂದು ಅನುದಾನವನ್ನು ಸರ್ಕಾರದಿಂದ ಪಡಿಬೇಕಾದ್ರೆ ನಿರಂತರವಾಗಿ ಹೋರಾಟಗಳನ್ನು ಮಾಡಬೇಕಾಗಿ ಬಂದಿದೆ. ರೈತರು ರೈತಾಪಿ ಜೀವನ ಬಿಟ್ಟು ಹೋರಾಟಗಳ ಮುಖಾಂತರನೇ ಪಡಿಬೇಕಾದ್ರೆ ತುಂಬ ಕಷ್ಟಕರವಾಗುತ್ತೆ. ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ನಾವು ಏನು ಮತ ಹಾಕಿ ಜನಪ್ರತಿನಿಧಿಗಳನ್ನು ಗೆಲ್ಲಿಸಿದ್ದೀವಿ, ಅವರು ಸರ್ಕಾರದ ಬಳಿ, ಸರ್ಕಾರದ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು. ಆ ಭಾಗದ ಯಾವ್ಯಾವ ಭಾಗದಲ್ಲಿ ಏನೇನು ತೊಂದರೆಗಳಾಗ್ತಾ ಇದೆ, ಯಾವ್ಯಾವ ಬೆಳೆ ಬೆಳೀತಾ ಇದ್ದಾರೆ, ಯಾವುದಕ್ಕೆ ಬೆಲೆ ಇಲ್ಲ, ರೈತರು ಏನು ಸಂಕಷ್ಟದಲ್ಲಿದ್ದಾರೆ, ರೈತರು ಏನು ಕಷ್ಟದಲ್ಲಿದ್ದಾರೆ, ಅವರ ಕಷ್ಟಗಳನ್ನು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಜನಪ್ರತಿನಿಧಿಗಳು ಮಾಡಬೇಕಾದಂತಹ ಕೆಲಸ ಇವತ್ತು ರೈತರು ಬೀದಿಗೆ ಬಂದು ಹೋರಾಟ ಮಾಡಿ ಈ ಒಂದು ಬೆಂಬಲ ಬೆಲೆಯನ್ನು ಪಡೆಯಬೇಕಾಗಿರೋದಕ್ಕೆ ವಿಷಾದವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದೀವಿ. ಎಲ್ಲ ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ದರೆ ಕೇವಲ ಒಂದು 5 ಅಥವಾ 10 ದಿನಗಳಲ್ಲೇ ಬೆಂಬಲ ಬೆಲೆಯನ್ನ ಸರ್ಕಾರದಿಂದ ಕೊಡಿಸಬಹುದಾಗಿತ್ತು. ಕೋಟಿ ರೂಪಾಯಿ ಅನುದಾನವನ್ನು ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಿಡುಗಡೆ ಮಾಡಿದ್ರು 2018ನೇ ಇಸ್ವಿಯಲ್ಲಿ ಮಾವುಗೆ. ಆವಾಗ ಬರೀ 9 ಕೋಟಿ ರೂಪಾಯಿ ಮಾತ್ರ ಖರ್ಚಾಗಿದ್ದು, 17 ಕೋಟಿ ರೂಪಾಯಿ ವಾಪಸ್ ಹೋಗಿದೆ. ಇದಕ್ಕೆ ಅನೇಕ ಕಾರಣಗಳಿದೆ. ಇವತ್ತು ಏನು ಸರ್ಕಾರದಿಂದ 101 ಕೋಟಿ ರೂಪಾಯಿಗಳ ಹಣವನ್ನು ಬಿಡುಗಡೆ ಮಾಡಿದಿರಾ, ಅದು ಖರ್ಚಾಗೋದಿಲ್ಲ. ತಾವು ಕೊಟ್ಟಿರ್ತಕ್ಕಂಥ ನೋಟಿಫಿಕೇಶನ್ ಅಲ್ಲಿ ತಾವು ಏನು ಇವತ್ತು ನಮಗೆ ನಡವಳಿಕೆಗಳನ್ನು ಕೊಟ್ಟಿದ್ದೀರಾ, ಆ ನಡವಳಿಕೆಗಳ ಪ್ರಕಾರ ಇದು ಸಕ್ಸಸ್ ಆಗೋದಿಲ್ಲ, ಇಷ್ಟು ಹಣ ಪೋಲ್ ಆಗೋದಿಲ್ಲ, ಖರ್ಚಾಗೋದಿಲ್ಲ. ಸುಮಾರು 80-85 ಲಕ್ಷ ವಾಪಸ್ ಬರುತ್ತೆ, 85 ಕೋಟಿ ವಾಪಸ್ ಹೋಗುತ್ತೆ ಸರ್ಕಾರಕ್ಕೆ. ಬರೀ 10-15 ಕೋಟಿ ರೂಪಾಯಿ ಮಾತ್ರ ಖರ್ಚಾಗ್ಬೋದು ಅನ್ನೋ ಅಂದಾಜಿದೆ. ಆದ್ದರಿಂದ ನಮ್ಮ ಬೈರಾರೆಡ್ಡಿ ಅವರು ಹೇಳ್ದಂಗೆ ಈಗ ಇಲ್ಲಿವರೆಗೂ ಕಾಯಿ ಕಿತ್ತಿರ್ತಕ್ಕಂಥವ್ರಿಗೂ ಕೊಡಬೇಕು, ಮತ್ತೆ ಇದನ್ನ ಬೆಂಬಲ ಬೆಲೆನ ಜಾಸ್ತಿನೂ ಮಾಡಬೇಕು. ಇದು ನೀವು ಹಿಂದಿನ 18ರಲ್ಲಿ ಏನು ನೋಟಿಫಿಕೇಶನ್ ಮಾಡಿದ್ದಾರೆ, ಏನು ನಿಯಮಾವಳಿಗಳು ಮಾಡಿದ್ದಾರೆ, ಅದೆಲ್ಲ ತಮ್ಮ ಬಳಿ ಇದೆ. ಮ್ಯಾಂಗೋ ಬೋರ್ಡಲ್ಲಿದೆ, ಮಾರ್ಕೆಟಿಂಗ್ ಬೋರ್ಡಲ್ಲಿದೆ, ಹಾಪ್ಕಾಮ್ಸ್ ಅಲ್ಲಿದೆ, ತೋಟಗಾರಿಕೆ ಇಲಾಖೆಯಲ್ಲಿದೆ. ಅದರ ಪ್ರಕಾರನೇ ಇವಾಗ ಇದನ್ನು ಮಾಡಿದ್ದೀರಾ. ಆದರೆ ಹೆಕ್ಟೇರ್ಗಳು ಕಮ್ಮಿ ಮಾಡಿದ್ದೀರಾ. ಮತ್ತೆ ಒಬ್ಬ ರೈತನಿಗೆ ಮಿನಿಮಮ್ ಹಣ 1,20,000 ರೂಪಾಯಿ ಆವತ್ತು ಕೊಟ್ಟಿದ್ರು ಕುಮಾರಸ್ವಾಮಿ ಅವರು. ಇವತ್ತು ಬರೀ 40,000 ರೂಪಾಯಿ ಕೊಡ್ತಾ ಇದ್ದೀರಾ ಒಂದು ರೈತನಿಗೆ ಮಿನಿಮಮ್. ಅದನ್ನು ದಯವಿಟ್ಟು 1 ಲಕ್ಷ, 1.5 ಲಕ್ಷಕ್ಕೆ ಹೆಚ್ಚಿಸಬೇಕು.
ಎಕರೆ ಹೆಕ್ಟೇರ್ಗಳು ಹೆಚ್ಚಿಸಬೇಕು. ಅದರ ಜೊತೆಗೆ ಇಲ್ಲಿವರೆಗೂ ಕಾಯಿ ಕಿತ್ತಿರ್ತಕ್ಕಂಥದ್ದಕ್ಕೂ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲೇಬೇಕು. ಅದನ್ನು ಈ ಕೆಲವು 2-3 ದಿನಗಳಲ್ಲೇ ಸರ್ಕಾರ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ತೋಟಗಾರಿಕಾ ಅಧಿಕಾರಿಗಳು ಮತ್ತು ಕೃಷಿ ಅಧಿಕಾರಿಗಳು ಎಲ್ಲರೂ ಸರ್ಕಾರದ ಜೊತೆ ಸಮಾಲೋಚನೆ ಮಾಡಿಸಿ ರೈತರಿಗೆ ಅನುವು ಮಾಡಿಕೊಡ್ಬೇಕಾಗಿ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಈ ಕೋಲಾರ ಜಿಲ್ಲೆಯಾದ್ಯಂತ ಸರ್ಕಾರಕ್ಕೆ ಗಮನ ಕೊಡುವಂಥ ಹೋರಾಟಗಾರರು ಇವತ್ತು ರೈತರ ಬಗ್ಗೆ ಎಚ್ಚೆತ್ಕೊಂಡಿದ್ದೀವಿ. ಈಗಾಗಲೇ ಇವತ್ತು ಸರ್ಕಾರ ಏನು ನೀವು ಕಿಂಚಿತ್ತು ಮಾತ್ರ ಪರಿಹಾರ ಕೊಟ್ಟಿದ್ದೀರಿ, ಆದರೆ ಒಂದು ಕೆಣ್ಣೆಗೆ ಬೆಣ್ಣೆ, ಒಂದು ಕೆಣ್ಣೆಗೆ ಸುಣ್ಣ ಕೊಟ್ಟಿದ್ದೀರಿ. ಇವತ್ತು ನೀವು ಇವತ್ತು 70% ಕಾಯಿ ಕಿತ್ಬಿಟ್ಟಿದ್ದಾರೆ ರೈತರು. ಇವತ್ತು ಈಗಾಗಲೇ ನಾವು 25 ಇದರಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ತಾವು ಬರೀ ಸಮೀಕ್ಷೆ ಮಾತ್ರ, ತಮ್ಮ ಸಭೆ ಮಾತ್ರ ಮುಖಾಂತರ ನೀವು ಆಶ್ವಾಸನೆ ಕೊಟ್ಟು ಕಾಲ ಕಳ್ಬಿಟ್ಟಿದ್ದೀರಿ. ರೈತರು ಇವತ್ತು ತುಂಬ ಹಣ್ಣನ್ನು ಕೆಳಗೆ ಬಿದ್ದೋಗಿ ಅನ್ಯಾಯ ಆಗ್ತದಕ್ಕೆ ಕಣ್ಣಲ್ಲಿ ನೋಡದೆ ಇವತ್ತು ಮಾರುಕಟ್ಟೆಗೆ ಈಗಾಗಲೇ ಸುಮಾರು 70% ಮಾವು ಕೊಟ್ಬಿಟ್ಟಿದ್ದಾರೆ. ಅದು ಇವತ್ತು 20%, 30% ಕಾಯಿದೆ, ಅದಕ್ಕೆ ಮಾತ್ರ ನೀವು ಪರಿಹಾರ ಕೊಡ್ತಾ ಇದ್ದೀರಿ. ಇದನ್ನು ನೀವು ರೈತರು ಕೊಡೋ ಕೊಡುಗೆನಾ? ರೈತರಿಂದ ಅಧಿಕಾರ ಪಡೆದು ರೈತರ ಬಗ್ಗೆ ಇವತ್ತು ಕಿಂಚಿತ್ತು ವಹಿಸಿದಂಥ ಸರ್ಕಾರಗಳು ಇವತ್ತು ನೀವು ಇವತ್ತು ಹಿಂದೆ ಅಂದರೆ ರೈತರಿಗೆ ದ್ರೋಹ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಈಗಲೇ ನಾವು ಜಿಲ್ಲಾಧಿಕಾರಿಗಳು ಸುಮಾರು ಸರಿ ಸಭೆ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಸಭೆ ಮುಖಾಂತರ ಹೇಳಿದ್ರು, ನಾವು ನಿಮ್ಮ ಪರವಾಗಿ ಇದ್ದೀವಿ, ಸರ್ಕಾರದ ಬಗ್ಗೆ ಮಾತುಕತೆ ಮಾತಾಡಿ ರೈತರಿಗೆ ಒಳ್ಳೆಯ ಒಂದು ರೀತಿಯಲ್ಲಿ ಆಶ್ವಾಸನೆ ಕೊಟ್ಟರು. ಆದರೆ ತಾವು ಕೊಟ್ಟಿರೋದನ್ನು ಸ್ವಾಗತ ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಪತ್ರಿಕಾ ಮುಖಾಂತರ ಹೇಳ್ತಾ ಇದ್ದೀವಿ, ನೀವು ನಾಳೆ ಒಳಗಡೆ ನಾವು ಏನಿವತ್ತು ನೀವು ಚೆಕ್ ಪೋಸ್ಟ್ ತೆರೆದು ಪಾಣಿ ಮುಖಾಂತರ ಖರೀದಿ ಮಾಡ್ತಾ ಇದ್ದೀರಿ, ಅದು ನಮ್ಗೆ ಬೇಕಾಗಿಲ್ಲ. ನಮ್ಮೆಲ್ಲ ರೈತರಿಗೆ ಇವತ್ತು ಪಾಣಿ ಮುಖಾಂತರ ಪರಿಹಾರ ಕೊಡಲೇಬೇಕು. ನಾವು ನೀವು ನಾಳೆ ಸಾಯಂಕಾಲ ಒಳಗೆ ನಮ್ಗೆ ಏನೋ ಮಾಹಿತಿ ಇಲ್ಲ ಅಂದರೆ ನಾವು ಸರಿ ಶನಿವಾರದಿಂದ ಆ ಒಂದು ಏನು ಚೆಕ್ ಪೋಸ್ಟ್ ಇದ್ವಿ ಮುಚ್ಚುತ್ತೀವಿ, ಗ್ಯಾರಂಟಿ. ನಾವು ಬೇಕಾಗಿಲ್ಲ. ನೀವು ಬರೀ 20% ರೈತರು ಕೊಟ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಉಳಿದ ರೈತರು ಅನ್ಯಾಯ ಬೀದಿ ಬಿದ್ದಿದ್ದಾರೆ. ಅದಕ್ಕೆ ಎಚ್ಚೆತ್ಕೊಂಡು ತಾವು ಜಿಲ್ಲಾಧಿಕಾರಿಗಳು ಅದನ್ನು ಸಂಪೂರ್ಣವಾಗಿ ಸರ್ಕಾರ ಗಮನ ಕೊಟ್ಟು ಎಲ್ಲ ರೈತರಿಗೆ ಪರಿಹಾರ ಕೊಡಲೇಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.